ಸ್ನೇಹಿತರೆ ನಮಸ್ತೆ, ನೀವು ನೋಡ್ತಾ ಇದ್ದೀರಾ news12kannada. ನಾನು ಭಾಸ್ಕರ್ ತೋಟಗೆರೆ. ಇವತ್ತು ಮತ್ತೊಂದು ವಿಶೇಷ ಸುದ್ದಿ ಹೊತ್ತು ನಾನು ನಿಮ್ಮ ಮುಂದೆ ಬಂದಿದ್ದೇನೆ. ಚನ್ನಪಟ್ಟಣ ರಿಸಲ್ಟ್. ಸೊ ಚನ್ನಪಟ್ಟಣ ರಿಸಲ್ಟ್ಗೆ ಇನ್ನೂ ಒಂದು ಎರಡು ಮೂರು ದಿನ ಬಾಕಿ ಇದೆ. ಇದೇನು ಚನ್ನಪಟ್ಟಣ ರಿಸಲ್ಟ್ ಅಂತೀರಾ? ಎಸ್, ಇಲ್ಲಿ ಇನ್ನೂ ಎರಡು ಮೂರು ದಿನ ಚನ್ನಪಟ್ಟಣ ಉಪಚುನಾವಣೆಯ ಫಲಿತಾಂಶಕ್ಕೆ ಬಾಕಿ ಇರುವಂತೆ ಇದೀಗ ಯೋಗೇಶ್ವರ್ಗೆ ಒಂದು ದೊಡ್ಡ ಬಿಗ್ ಶಾಕ್ ಒಂದು ಕಾದಿರುವಂಥದ್ದು. ಅದೇ ಬೇರೆ ಏನೂ ಅಲ್ಲ, ಮಗ ಶ್ರವಣ್ ಅವರು ಇದೀಗ ಸಿಟಿ ಬೆಂಗಳೂರಿನ ಸಿಟಿ ಸಿವಿಲ್ ಕೋರ್ಟ್ನಲ್ಲಿ ತಂದೆಯ ವಿರುದ್ಧವೇ ದೂರನ್ನು ನೀಡಿರುವಂಥದ್ದು. ಇದೀಗ ತಂದೆ ಮಗ ಮಗ ನೀಡಿರುವಂತಹ ದೂರಿನನ್ವಯ ತಂದೆ ಬೆಂಗಳೂರಿನ ಸಿಟಿ ಸಿವಿಲ್ ಕೋರ್ಟ್ನಲ್ಲಿ ಏನು ವಿಚಾರಣೆಯನ್ನು ಎದುರಿಸಬೇಕಾದಂಥ ಸಂಕಷ್ಟ ಪರಿಸ್ಥಿತಿಯಲ್ಲಿ ಸಿ ಪಿ ಯೋಗೇಶ್ವರ್ ಅವರು ಇರುವಂಥದ್ದು. ಗ್ರಹಚಾರ ಕೆಟ್ಟರೆ ನೋಡಿ ಮನುಷ್ಯನಿಗಿಲ್ಲಿ ಒಂದೊಂದಾಗಿ ಒಂದೊಂದಾಗಿ ಹುಡ್ಕೊಂಬಂದು ಹುಡ್ಕೊಂಬಂದು ಹೆಂಗೆ ಹೊಡೆಯುತ್ತೆ ಅಂತೇಳಿ. ಇದೇ ರೀತಿ ರಿಸಲ್ಟ್ಗೂ ಕೂಡ ಇದೇ ಏನು ಇಪ್ಪತ್ತ್ಮೂರನೇ ತಾರೀಕು ಬರುವಂಥ ರಿಸಲ್ಟ್ಗೂ ಕೂಡ ಇದೇ ರೀತಿ ಸಿ ಪಿ ಯೋಗೇಶ್ವರ್ಗೆ ಒಂದು ದೊಡ್ಡ ಆಘಾತ ಎದುರಾಗುತ್ತಾ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ ಬಲ್ಲ ಮೂಲಗಳು. ಅಂದರೆ ಏನು ರಾಜಕೀಯ ಪಂಡಿತರು ಹೇಳ್ತಾ ಇರುವಂಥ ಲೆಕ್ಕಾಚಾರ ಪ್ರಕಾರ hundred percent C P Yogeshwar ಏನು ಅವರಿಗೆ ವಿರುದ್ಧವಾಗಿ ರಿಸಲ್ಟ್, ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರದ ರಿಸಲ್ಟ್ ವಿರುದ್ಧವಾಗಿ ಬರುತ್ತೆ ಅಂತೇಳಿ ಇಲ್ಲಿ ಕೇಳಿ ಬರ್ತಾ ಇರುವಂಥ ಮಾತು. ಇನ್ನೇನು ರಿಸಲ್ಟು ಹತ್ರದಲ್ಲೇ ಇರುವ ಸಂದರ್ಭದಲ್ಲಿ ಇದೀಗ ಮಗ ಶ್ರವಣ್ ನೀಡಿರುವಂಥ ಈ ಒಂದು ದೂರಿದೆಯಲ್ಲ, ಅದು ದೊಡ್ಡ ಮಟ್ಟದ ಪೆಟ್ಟು ಅಂತ ಹೇಳ್ಬೋದು ಸಿ ಪಿ ಯೋಗೇಶ್ವರ್ ಅವರಿಗೆ. ಇದೀಗ ಸಿ ಪಿ ಯೋಗೇಶ್ವರ್ ಬೆಂಗಳೂರಿನ ಸಿಟಿ ಸಿವಿಲ್ ಕೋರ್ಟ್ನಲ್ಲಿ ಮಗ ನೀಡಿರುವಂಥ ದೂರಿನನ್ವಯ ವಿಚಾರಣೆಯನ್ನು ಎದುರಿಸಬೇಕಾದಂಥ ಸಂಕಷ್ಟದಲ್ಲಿ ಸಿಲುಕೊಂಡಿರುವಂಥದ್ದು. ಇಷ್ಟಕ್ಕೂ ಈ ಒಂದು ಪ್ರಕರಣ ಹೆಂಗೆ ಬಯಲಿಗೆ ಬಂತು ಅಂತ ನೋಡೋದಾದರೆ, ಈ ಮಗ ಶ್ರವಣ್ ಮತ್ತು ಸಿ ಪಿ ಯೋಗೇಶ್ವರ್ ಆಡಿರುವಂಥ ಆ ಒಂದು ಆಡಿಯೋ ಆಡಿಯೋದಲ್ಲಿ ಇದೀಗ ಈ ಎಲ್ಲ ವಿಚಾರ ಬಟಾ ಬಯಲಾಗಿರುವಂಥದ್ದು. ಇಷ್ಟಕ್ಕೂ ಏನಿದು ಆಡಿಯೋದಲ್ಲಿ ಏನಿದೆ, ಇವರ ಮಗನೇ ಸ್ವಂತ ತಂದೆಯ ವಿರುದ್ಧ ದೂರು ಕೊಡೋದಕ್ಕೆ ಕಾರಣ ಏನು ಅನ್ನೋದನ್ನು ಚುಟುಕಾಗಿ ಹೇಳ್ಬಿಡ್ತೀನಿ. ಅದಾದ ನಂತರ ಈ ಆಡಿಯೋವನ್ನು ತೋರಿಸ್ತೀನಿ, ಕೇಳ್ಕೊಂಬನ್ನಿ. ತಂದೆ ತಂದೆಯ ಮೇಲೆ ಶ್ರವಣ್ ದೂರು ಕೊಡೋದಕ್ಕೆ ಮುಖ್ಯ ಕಾರಣ ಏನಂದರೆ, ಶ್ರವಣ್ ಅಂದರೆ ಮಗನ ಸೈನನ್ನು ನಕಲು ಮಾಡಿರ್ತಾರೆ ಯೋಗೇಶ್ವರ್ ಅವರು. ಆಡಿಯೋದಲ್ಲೇ ಮಗನೇ ಹೇಳಿರುವಂತೆ ನಕಲನ್ನು ಮಗನ ಸಹಿಯನ್ನು ನಕಲು ಮಾಡಿರ್ತಾರೆ ಯೋಗೇಶ್ವರ್ ಅವರು. ಯಾಕೆ ನಕಲು ಮಾಡಿರ್ತಾರೆ ಅಂತ ನೋಡೋದಾದರೆ, ಮೊದಲನೇ ಪತ್ನಿ ಏನು ನಿಶಾ ಇದ್ದಾರಲ್ಲ, ಮೊದಲನೇ ಪತ್ನಿಯ ಮಗಳು ನಿಶಾ ಯೋಗೇಶ್ವರ್ ಇದ್ದಾರಲ್ಲ, ನಿಶಾ ಯೋಗೇಶ್ವರ್ಗೆ ಜೀವನೋಪಾಯಕ್ಕಾಗ ಅಂತ ಹೇಳಿ ಏನು ಮಗ ಶ್ರವಣ್ ಮತ್ತು ತಾಯಿಯ ಹೆಸರಿನಲ್ಲಿದ್ದಂಥ ಬೆಂಗಳೂರಿನ ಮನೆಯನ್ನು ಏನು ಒಂದು ಮ ಗಿಫ್ಟ್ ರೀತಿಯಲ್ಲಿ ಯೋಗ ಗಿಫ್ಟ್ ರೀತಿಯಲ್ಲಿ ನಿಶಾ ಯೋಗೇಶ್ವರ್ಗೆ ಮೊದಲನೇ ಪತ್ನಿಯ ಮಗಳಿಗೆ ಗಿಫ್ಟ್ ಆಗಿ ಕೊಟ್ಟಿರ್ತಾರೆ. ಸೊ ಆ ಗಿಫ್ಟ್ನಲ್ಲಿ ಭಾಗ ಬರಬೇಕಂತೇಳಿ ಕೋರ್ಟ್ ಮೊರೆ ಹೋಗಿರ್ತಾರೆ. ಅಂತ ಆ ಒಂದು ಸಂದರ್ಭದಲ್ಲಿ ಒಂದಷ್ಟು ಡಾಕ್ಯುಮೆಂಟ್ಸ್ಗೆ ಮಗನ ಸಹಿ ಬದಲಾಗಿ ಯೋಗೇಶ್ವರ್ ಅವರೇ ಸಹಿ ಮಾಡಿರ್ತಾರೆ, ಅಂದರೆ ಸಹಿಯನ್ನು ನಕಲು ಮಾಡಿರ್ತಾರೆ. ಇದೀಗ ಇದೇ ಒಂದು ವಿಚಾರಣೆಯ ಇದೇ ಒಂದು ಆರೋಪದ ಮೇಲೆ ಮಗ ಶ್ರವಣ್ ನೀಡಿರುವಂಥ ಬೆಂಗಳೂರಿನ ಸಿಟಿ ಸಿವಿಲ್ ಕೋರ್ಟ್ನಲ್ಲಿ ಯೋಗೇಶ್ವರ್ ತಂದೆ ವಿಚಾರಣೆಯನ್ನು ಎದುರಿಸಬೇಕಾದಂಥ ಸಂಕಷ್ಟ ಸ್ಥಿತಿನಲ್ಲಿ ಬಂದಿದ್ದಾರೆ. ಹಾಗಾದರೆ ಆಡಿಯೋದಲ್ಲಿ ಏನಿದೆ ತೋರಿಸ್ತೀವಿ ನೋಡಿ.
ಹಲೋ.
ಮಗನೇ.
ಪಾ, ಎಲ್ಲಿದ್ದೀರಾ?
ಹಾಯ್,
ಹೆಸರು ಇದ್ದೀನಿ.
ಓಕೆ, ಲಾಯರ್ ಯಾರೋ ಫೋನ್ ಮಾಡಿದ್ರು, ಶೆಟ್ಟಿ ಏನೋ, ನಾಗ್ ನಾಗರಾಜ್ ನಾಗರ ನಾಗಾರ್ಜುನ ನಾಗರಾಜ್ ಶೆಟ್ಟಿ.
ಹಾ ಹಾ ನಾಗರಾಜ್ ಶೆಟ್ಟಿ. ಹಾ ಹಾ
ಆ, ಅದೇನೋ ಡಾಕ್ಯುಮೆಂಟ್ಸ್ ಕೇಳ್ತಾ ಇದ್ರು, ನಿಮ್ಗೆ ಕೇಳ್ಬೇಕು. ಏನ್ ಡಾಕ್ಯುಮೆಂಟ್ಸ್ ಬೇಕು?
ಏನ್ ಪೇಪರ್ಸ್ ಕೊಡು ಮಗನೇ, ಕೊಟ್ಟಿರೋ ನಿನ್ ಬಾ ಚನ್ನಪಟ್ಟಣ.
ನಾನು ಚನ್ನಪಟ್ಟಣ ಬರ್ತೀನಪ್ಪ, ಮಾಗಡಿಲಿದ್ದೀನಿ ಇಲ್ಲಿ. ಅಮ್ಮ ನಾಳೆ ಬರ್ತಾ ಇದಾರೆ. ಇವ್ರು ಯಾರು?
ಹಾ
ಇವ್ರು ಟ್ರಸ್ಟ್ ಮಾಡ್ಬೋದಾ ಇವ್ರ ಜೊತೆ? ನೀವ್ ನಿಮ್ ಜೊತೆ ಮಾತಾಡಿದ
ಏ ನಮ್ ಲಾಯರ್ ಕಂಡ್ಕೊಡು, ನಮ್ ಲಾಯರ್ ಏನ್ ತೊಂದ್ರೆ ಇಲ್ಲ.
ಆ, ಏನ್ ಕೇಸ್ ಇದು?
ಸುಮ್ಮನೆ ಹಾಕಿದೀವಿ, ಸಾಲು ಮಾಡೋ ಬಿಡಪ್ಪ. ಅದು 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 ಏನಿಲ್ಲ ಕಣ, ಅದೇ ಪ್ರಾಪರ್ಟಿ ಇದು.
ಹಾ.
ಸಾಲು ಸಾಲು ಮಾಡೋಣ ಎಲೆಕ್ಷನ್ ಆದ್ಮೇಲೆ.
ಹ್ಮ್ ಏನ್ ಏನ್ ಕೇಸ್ ಆದ್ರೆ ಪಾಪ ಇದು? ಅದೇ ಸೇಮ್ ಅವತ್ತು ದಿಲೀಪ್ ದಿಲೀಪ್ ಕಳ್ಸಿದ್ರಲ್ವಾ ಫಾರ್ವರ್ಡ್ ಪಾರ್ಟಿಷನ್ ಸೂಟ್ದಾ?
ಸುಮ್ ಹಾ ಅಷ್ಟೇ, ಅದೇ ಅದೇನೆ ಅದೇ ಅದೇ ಅದೇನೆ ಅದೇನೆ ಸೇಲ್ ಮಾಡ್ಬಾರ್ದು ಅಂತ ಅಷ್ಟೇ.
ಓಕೆ ಓಕೆ, ಈಗ ಹೆಂಗ್ ಪ್ರೊಸೀಡ್ ಮಾಡೋದು ಇದು?
ಬಾಯ್ ಬಾಯ್. ಸುಮ್ನೆ ಸ್ಟಾಪ್ ಮಾಡ್ಸೋಣ, ಅದೇನ್ ಕೇಳ್ತಾರ ಕೊಡು.
ಹಾ.
ಎಲೆಕ್ಷನ್ ಆದ್ಮೇಲೆ ಮಾತಾಡೋಣ, ನೀನ್ ಬಾ.
ಹ್ಮ್ ಆದ್ರೆ ಇದ್ ನಾನ್ ಏನು ಡಾಕ್ಯುಮೆಂಟ್ ಸೈನ್ ಮಾಡಿಲ್ವಲ್ಲಪ್ಪ ಇದಕ್ಕೆ.
ಏನು ಮಾಡಿಲ್ಲ ಮನೆ, ನಾನೇ ಹಾಕಿದೀನಿ ಸುಮ್ನೆ, ನೀನ್ ತಲೆ ಕೆಡ್ಸ್ಕೊಬೇಡ ಕೊಡು.
ನೀವೇ ಸೈನ್ ಮಾಡಿದ್ರ ನಂದು?
ನಿಂದಿಲ್ಲಪ್ಪ, ನಾನು ಮಾಡಿದೀನಿ, ಮಾಡು.
ಹಾ.
ಮಾಡ್ತೀನಿ ತಡಿ, ವಾಪಸ್ ಕ್ಯಾನ್ವಾಸಲ್ಲಿ ಇದ್ದೀನಿ.
ಓಕೆ, ಅದೇ ಯಾರು ಸೈನ್ ಮಾಡಿದ್ ಪಾಪ? ನಾನ್ ಸೈನ್ ಮಾಡಿಲ್ವಲ್ಲ ಈ ಡಾಕ್ಯುಮೆಂಟು.
ಹ್ಞೂ ಮಗನೇ, ಅದ್ ಏನಿಲ್ಲ, ಡಾಕ್ಯುಮೆಂಟ್ಸ್ ಕೊಡು, ಏನ್ ಕೇಳ್ತಾರ ಅವರು?
ಹ್ಞೂ, ಆದ್ರೆ ವಕಾಲತ್ನಾಮ ಮತ್ತೆ ಆ ಶೀಟು ನಾನ್ ಸೈನ್ ಮಾಡಿಲ್ವಲ್ಲ.
ಅದೇ ಅದೇ ನೀನ್ ಮಾಡು ಈಗ. ಅವ್ರೇನ್ ಕೇಳಿದ್ರ ಕೇಳ್ತಾ ಇದ್ದಾರಾ?
ಹ್ಞೂ, ಯಾರು ಸೈನ್ ಮಾಡಿದ್ದ ಡಾಕ್ಯುಮೆಂಟು?
ಏ, ಹಿಂದೆ ನೀನೇ ಸೈನ್ ಮಾಡಿದಲ್ಲ ಅವತ್ತು
ಇಲ್ಲ, ನಾನ್ ಯಾವತ್ ಸೈನ್ ಮಾಡಿದೆ? ಆವಾಗ ಅವ್ರದ್ದು ನಂಗ್ ನನ್ ಫೋಟೋ ಕಳ್ಸಿರೋದು ಅವರು, ಆ ಸೈನ್ ನಾನ್ ಮಾಡೇ ಇಲ್ಲ ಆ ಡ್ರಾಫ್ಟ್ಗೆ.
ವಕಾಲತ್ ಫಾರಮ್ಗೆ. ಆಯ್ತು, ಇವಾಗ ಏನ್ ಕೇಳ್ತಾ ಇದಾರ ಅವರು?
ಅವ್ರ ಸೈನ್ ಮ್ಯಾಚಿಂಗ್ ಇಲ್ಲ, ಸೈನ್ ಯಾರು ಮಾಡಿರೋದು ಅಂತ ಕೇಳ್ತಾ ಇದ್ದಾರೆ.
ನೀನ್ ಕೇಳಿದ್ರ ಅವರು?
ಹ್ಞೂ, ಡಾಕ್ಯುಮೆಂಟ್ಸ್ ಕೇಳಿದ್ರು. ನಾನ್ ಸೈನ್ ಡಾಕ್ಯುಮೆಂಟ್ಸ್ ಕಳ್ಸಿದಾಗ ನಾನ್ ಸೈನ್ ಮಾಡಿಲ್ಲ ಅಂತ ಹೇಳಿದೀನಿ. ಇದು ಯಾರು ಮಾಡಿದ್ ಪಾಪ ಸೈನು?
ಅವಾಗ ಸ್ಟೇ ಮಾಡ್ ಸ್ಟೇ ಮಾಡ್ಸೋಣ ಅಂತೇಳಿ ಅವಳು ಮಾರ್ಬಿಡ್ತಾಳ ಅಂತ ಸ್ಟೇ ಮಾಡ್ಸಕ್ ಮಾಡಿದ್ದೆ,
ಹ್ಮ್.
ನಾನೇ ಮಾಡಿದ್ದೆ ಬಿಡು, ಅದೇನು ತೊಂದ್ರೆ ಇಲ್ಲ.
ಓಕೆ, ಆಯ್ತು.
ಕೇಳಿದ್ರಲ್ಲ ಆಡಿಯೋದಲ್ಲಿ ಮಗ ಶ್ರವಣ್ ಮತ್ತು ತಂದೆ ಸಿ ಪಿ ಯೋಗೇಶ್ವರ್ ನಡುವೆ ನಡೆದಂಥ ಆ ಒಂದು ಸಂಭಾಷಣೆಯ ಆಡಿಯೋ ಇದೀಗ ಎಲ್ಲೆಡೆ ವೈರಲ್ ಆಗ್ತಾ ಇರುವಂಥದ್ದು. ಗ್ರಹಚಾರ ಕೆಟ್ಟರೆ ಒಂದೊಂದಾಗಿ ಮನುಷ್ಯನಿಗೆ ಹೆಂಗೆ ಹುಡ್ಕೊಂಬಂದು ಹುಡ್ಕೊಂಬಂದು ಹೊಡೆಯುತ್ತೆ ಅಂತ ನಿದರ್ಶನವೇ ಸಿ ಪಿ ಯೋಗೇಶ್ವರ್ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಇಂತಹದೇ ಮತ್ತಷ್ಟು ಅಪ್ಡೇಟ್ ಸುದ್ದಿಗಳಿಗಾಗಿ ನೋಡ್ತಾ ಇರಿ news twelve Kannada. ಇದು ಕನ್ನಡಿಗರ ಧ್ವನಿ.
ಟಿವಿ ಟ್ವೆಲ್ವ್ Kannada, ಇದು ಕನ್ನಡಿಗರ ಧ್ವನಿ.